Hi, hello, ನಮಸ್ಕಾರ friends, welcome back to my YouTube channel. ತಾವೆಲ್ಲರೂ ಹೇಗಿದ್ದೀರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ, ಪ್ಲೀಸ್ Subscribe ಮಾಡಿ ವಿಡಿಯೋ ನೋಡಿ. ಫ್ರೆಂಡ್ಸ್, ನಾವು ನೋಡಿ ರೀಲ್ಸಿಗೆ ಬಂದಿದ್ದೇವೆ. ರೀಲ್ಸ್ ಆಯಿತು, ಹಾಗೆ ಇನ್ನು ಹೊರಟದ್ದು. ಇನ್ನು ಸ್ವಲ್ಪ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಉಂಟು ನಮಗೆ.
ಒಳ್ಳೆ ತಂಪು ಗಾಳಿ ಬರ್ತಾ ಉಂಟು.
ಆಮೇಲೆ
ಒಳ್ಳೆ ತಂಪು ಗಾಳಿ ಇಲ್ಲ?
ಚಿನ್ನು ನೀರು ಕುಡಿಲಿಕ್ಕೆ ಹೋಗಿದ್ದಾಳೆ ನೋಡಿ.
ನೋಡಿ ಅಲ್ಲಿ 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 ನೋಡಿ, ಅಲ್ಲಿ ನೋಡಿ, ತೋರಿಸು.
ಚಿನ್ನು ನೀರು ಕುಡಿಲಿಕ್ಕೆ ಹೋಗಿದ್ದಾಳೆ. ಆಮೇಲೆ ಬೇರೆ ಎಂತ ವಿಷಯ ಉಂಟಾ? ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ. ಹಾಗೆ ನಮಗೆ ತುಂಬ ರೀಲ್ಸ್ ಮಾಡಲಿಕ್ಕೆ ನೀವು ತುಂಬ ಎನ್ಕರೇಜ್ ಮಾಡ್ತೀರಿ. ನಾವು ರೀಲ್ಸ್ ಮಾಡುವಾಗ ನಾನು ವೀಡಿಯೋದಲ್ಲಿ ಮಾತಾಡ್ತಿರ್ತೇನೆ. ಯಾಕೆ ಹೇಳಿದರೆ ನಂದು ಮಾಡುವಾಗೆಲ್ಲ ನಾನು ವೀಡಿಯೋದಲ್ಲಿ ಹೆಚ್ಚಾಗಿ ಮಾತಾಡ್ತೇನೆ. ಸೊ ಯಾಕೆ ಹೇಳಿದರೆ ಬೆಳಿಗ್ಗೆಯಿಂದ ಕಂಟಿನ್ಯೂ ವೀಡಿಯೋ ಸ್ಟಾರ್ಟ್ ಆಗ್ತದೆ, ವ್ಲಾಗ್ ಸ್ಟಾರ್ಟ್ ಆಗ್ತದೆ. ಅದು ಕಂಟಿನ್ಯೂ ಹೋಗಲಿ ಅಂತೇಳಿ ಕೂಡ ಎಲ್ಲದರಲ್ಲಿ ಕೂಡ ನನ್ನ ಚಾನಲಲ್ಲಿ ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಸಪ್ರೇಟ್ ಅಂತ ಹೇಳಿ ನನಗೆ ಹೆಚ್ಚಿನವರು ಕೂಡ ಪಾಪ ಒಳ್ಳೊಳ್ಳೆ ನನಗೆ ಒಂದು ಗೈಡ್ ಮಾಡ್ತಾರೆ. ನನಗೆ ತುಂಬ ಖುಷಿ ಆಗ್ತದೆ. ಯಾಕೆ ಹೇಳಿದರೆ ಶಾರ್ಟ್ಸಿಗೆ ಕೂಡ ಹಾಕಿ ಮೇಡಮ್ ಅಂದರೆ, ಶಾರ್ಟ್ಸಿಗೆ ಅಂತ ಹೇಳಿದರೆ ನಮ್ಮದು ಹೆಚ್ಚಾಗಿ ರೀಲ್ಸ್ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಆಮೇಲೆ ಅದನ್ನು ಅಪ್ಲೋಡ್ ಮಾಡ್ತಿದ್ದೇವೆ. ಅದಕ್ಕೆ ಕೂಡ ಒಳ್ಳೆಯ ಲೈಕ್ಸ್, ವ್ಯೂಸ್ ಎಲ್ಲ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು. ಮತ್ತು ನಿಮ್ಮ ಎಲ್ಲರ ಮುದ್ದು ಮುದ್ದು ಕಮೆಂಟ್ಸಿಗೆ.
ಮತ್ತೆ
ಅದೇ ಮೊನ್ನೆ ಒಬ್ಬರು ನಮಗೆ ಒಳ್ಳೆ ಸಜೆಸ್ಟ್ ಮಾಡಿದರು, ಶಾರ್ಟ್ಸಿಗೆಲ್ಲ ಹಾಕಿ ಮೇಡಮ್.
ಮೊನ್ನೆ ಎಂತ ಕಮೆಂಟ್ಸ್ ಹಾಕಿದ್ದು ಒಬ್ಬರು?
Thank you ಅವರಿಗೆ ಕೂಡ. ಅಂದರೆ ಕೆಲವೆಲ್ಲ ನಮ್ಮದು ವ್ಲಾಗ್ ಇದು, ಕೆಲವೆಲ್ಲ ಸೀನ್ಸನ್ನೆಲ್ಲ ಹಾಕಿ ಅಂತೇಳಿ ಹೇಳಿದರು. ಇನ್ನು ಹಾಕುವ ನಾವು. ಯಾಕೆ ಹೇಳಿ ನಾವು ಹೆಚ್ಚಾಗಿ ರೀಲ್ಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ನಮ್ಮ ಯೂಟ್ಯೂಬ್ ಶಾರ್ಟ್ಸಲ್ಲಿ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಉಂಟು, ಹೆಚ್ಚಿನ ವ್ಯೂಸ್ ಆಗ್ತಾ ಉಂಟು. ಅದಕ್ಕೆ ನಾವು ಹೆಚ್ಚು ಗಮನ ಕೊಡ್ತಾ ಇದ್ದೇವೆ. ಲೈಕ್ಸ್ ಕೂಡ ತುಂಬ ಬರ್ತಾ ಉಂಟು. ನಿಮ್ಮೆಲ್ಲರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೂ ಕೂಡ ಅಷ್ಟು ಖುಷಿ ಆಗ್ತದೆ. ಇಷ್ಟು ನಾವು ದೂರ ದೂರ ಹೋಗಿ ಮಾಡ್ತೇವೆ ಫ್ರೆಂಡ್ಸ್. ಯಾಕೆ ಹೇಳಿದರೆ ತುಂಬ ಕಷ್ಟ ಉಂಟು. ಒಂದೊಂದು ನಾವು ಸೀನಿಗೋಸ್ಕರ ದೂರ ದೂರ ಹೋಗಲೇಬೇಕಾಗ್ತದೆ. ಇವರಿಗೆ ಡ್ಯೂಟಿ ಇರುವಾಗಂತೂ ಸಾಧ್ಯವೇ ಇಲ್ಲ. ಯಾಕೆ ಹೇಳಿದ್ರೆ ಡ್ಯೂಟಿ ಇರುವಾಗ ನಾವು ಮನೆಯಲ್ಲಿ ಎಲ್ಲ ಮನೆಯಲ್ಲಿ ಮಾಡ್ತೇವೆ.
ಯಾಕೆ ಹೇಳಿದ್ರೆ ಕಾರ್ ಬಂತು.
ಯಾಕೆಂದ್ರೆ ಮನೆಯಲ್ಲಿ ಮಾಡಬೇಕಾಗ್ತದೆ, ಇಲ್ಲದಿದ್ರೆ ಆಗುದಿಲ್ಲ. ಹಾಗೆ ಆಮೇಲೆ ಬೇರೆ ಬೇರೆ ಏನೆಲ್ಲ ಹಬ್ಬಕ್ಕೆಲ್ಲ ಏನೆಲ್ಲ ಸ್ಪೆಷಲ್ ಮಾಡಿದ್ದೀರಿ ಅದನ್ನೆಲ್ಲ ನಮ್ಮ ವ್ಲಾಗಲ್ಲಿ ಕಮೆಂಟಲ್ಲಿ ತಿಳಿಸಿ. ನೀವು ಏನೆಲ್ಲ ಮಾಡಿದ್ದೀರಿ ನೋಡಿ. ನಮ್ಮ ಕಾರಿನವರು ಸಹ ನೋಡಿಕೊಂಡು ಹೋದ್ರು. ಅವರು ಯಾಕೆ ನನಗೆ ಸ್ಟಾಪ್ ಮಾಡ್ಲಿಕ್ಕೆ ಆಗುದಿಲ್ಲ. ಸ್ಟಾಪ್ ಮಾಡಿದ್ರೆ ನನ್ನ ವಿಡಿಯೋ ಕಟ್ ಆಗ್ತದೆ. ಎಲ್ಲಿದ್ರೂ ಕೂಡ ನಂದು ಕಟ್ಟಿಲ್ಲದ ವಿಡಿಯೋ ಕಂಟಿನ್ಯೂ, ಎಲ್ಲಿ ಕೂಡ ನಾನು ಕಟ್ಟು ಕೊಡುವುದಿಲ್ಲ, ಕಂಟಿನ್ಯೂ ವಿಡಿಯೋ.
ಬರೋರು ಬರ್ತಾ ಇರ್ತಾರೆ, ಹೋಗುವವರು ಹೋಗ್ತಾ ಇರ್ತಾರೆ.
ನಾವು ಅದನ್ನೆಲ್ಲ ಮೈಂಡ್ ಮಾಡುದಿಲ್ಲ. ವಿಶ್ ಮಾಡಿದ್ರೆ ವಿಶ್ ಮಾಡ್ತೇವೆ. ಯಾಕೆ ಹೇಳಿದ್ರೆ ನಮ್ಮ ಕೆಲಸವನ್ನು ಸ್ಟಾಪ್ ಮಾಡ್ಲಿಕ್ಕೆ ಆಗುದಿಲ್ಲ. ನನ್ನ ಒಂದು ಕೆಲಸದ ಮೇಲೆ ಒಳ್ಳೆಯ ಅತಿಯಾದ ಪ್ರೀತಿ ಉಂಟು. ನನ್ನ ವ್ಯೂವರ್ಸಿಗೆ, ಸಬ್ಸ್ಕ್ರೈಬರ್ಸಿಗೆ ಎಲ್ಲರಿಗೂ ಕೂಡ ಖುಷಿ ಆಗ್ತಾ ಉಂಟು ನನ್ನ ವಿಡಿಯೋ ನೋಡಿ. ಸೊ ನನಗೆ ಕೂಡ ಅಷ್ಟೇ, ನಿಮ್ಮಿಂದ ನಾವು ಕೂಡ ಖುಷಿ ಪಡ್ತೇವೆ. ಮತ್ತು ನಾವು ರೀಲ್ಸ್ ಮಾಡ್ತಾ ಇದ್ದೇವಲ್ಲ, ನಮ್ಮ ಸಂತೋಷಕ್ಕೋಸ್ಕರ, ನಮ್ಮ ಫ್ಯಾಮಿಲಿ ಒಂದು ಸಂತೋಷಕ್ಕೋಸ್ಕರ ರೀಲ್ಸ್ ಮಾಡ್ತೇವೆ. ಆ ಸಂತೋಷವನ್ನು ನಿಮಗೆ ಕೂಡ ವ್ಯಕ್ತಪಡಿಸ್ತೇವೆ. ಮೊನ್ನೊಬ್ಬರು ದೊಡ್ಡ ಕಮೆಂಟ್ ಹಾಕಿದ್ದಾರೆ, ಜೀವನದಲ್ಲಿ ನೀವೆಲ್ಲ ಖುಷಿಯಾಗಿರ್ತೀರಿ ಮೇಡಮ್, ಸೊ ನಿಮ್ಮನ್ನು ನೋಡಿಕೊಂಡು ಎಲ್ಲರೂ ಕಲಿಬೇಕು, ಜನರು ಕಲಿಬೇಕು ಅಂತ. ನೋಡಿ ಎಷ್ಟು ದೊಡ್ಡ ಮುದ್ದಾದ ಕಮೆಂಟ್ಸ್. ಜನರು ಕೂಡ ಕಲಿಬೇಕು. ಹಾಗೆ ನಮ್ಮನ್ನು ನೀವು ಖುಷಿ ಪಡಿಸ್ತೀರಿ, ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂದರೆ ಅವರು ಹಾರೈಸಿದ್ರು. ಎಷ್ಟು ದೊಡ್ಡ ಮುದ್ದಾದ ಕಮೆಂಟ್ ಗೊತ್ತುಂಟ? ನಾನು ಸ್ಕ್ರೀನ್ಶಾಟ್ ಮಾಡಿ ನನ್ನ ವಾಟ್ಸಪ್ ಸ್ಟೇಟಸಿಗೆಲ್ಲ ಹಾಕ್ತೇನೆ ಹೆಚ್ಚಾಗಿ ನಾನು. ತುಂಬ ಖುಷಿ ಆಗ್ತದೆ ಅಂತೆಲ್ಲ ಕಮೆಂಟ್ಸ್ ನೋಡುವಾಗ. ಅದಕ್ಕೆ ಸಹ ಒಂದು ಭಾಗ್ಯ ಬೇಕು. ಇದು ಭಾಗ್ಯ ಒಂದು ರಾಜಕಾರಣಿಗೆ ಸಹ ಬರಲಿಕ್ಕಿಲ್ಲ, ಅಥವಾ ಇನ್ನು ದೊಡ್ಡ ಬಿಸ್ನೆಸ್ ಮ್ಯಾನಿಗೆ ಕೂಡ ಬರಲಿಕ್ಕಿಲ್ಲ. ನಾನು ಹೇಳುದು ಯಾಕೆ ನಮಗೆ ನಾಲೆಜ್ ಉಂಟು, ಇದೆಲ್ಲ ನಮಗೆ ಒಂದು ಅನುಭವದ ಮಾತುಗಳು. ಹಾಗೆ ದೊಡ್ಡ ದೊಡ್ಡ ರಾಜಕಾರಣಿ ಆಗಿರಲಿ ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರಲಿ, ನಾನು ನೋಡಿದ್ದೇನೆ. ಯಾಕೆಳಿ ಸೊ ನನಗೆ ಕೂಡ ಎಲ್ಲ ಅನುಭವ ಉಂಟು. ಹಾಗೆ ಇದೊಂದು ನಮ್ಮ ಕಲೆಯನ್ನು ನೀವು ಇಷ್ಟೊಂದು ಪ್ರೀತಿಯಿಂದ ಗೌರವಿಸ್ತೀರಲ್ಲ, ಅದು ನಮಗೆ ತುಂಬ ಖುಷಿಯಾಗೋದು. ಆ ಕಲೆಗೆ ನೀವು ಕೊಟ್ಟ ಗೌರವ, ಪ್ರೀತಿ ಯಾವತ್ತಿದ್ರೂ ಕೂಡ ಅದು ಚಿರಋಣಿ. ಅದು ಮನೆಯಲ್ಲಿರುವಾಗ ನಾನು ಕಿಚನಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ ನೋಡಿ. ಕಿಚನಲ್ಲಿ ಕೂಡ ಬ್ಯುಸಿ ಇರ್ತೇನೆ, ಕಿಚನಲ್ಲಿ ವಿಡಿಯೋ ಮಾಡಿ ಹಾಕ್ತೇನೆ. ಆಮೇಲೆ ಔಟ್ಸೈಡ್ ಹೋದರೂ ಕೂಡ ವಿಡಿಯೋ ಮಾಡಿ. ನಾನೊಂಥರ ಆಲ್ರೌಂಡರ್. ಎಲ್ಲರೂ ಕೂಡ ನನಗೆ ಸ್ಟೋರಿಗೆ ಹಾಕ್ತಾರೆ, ಕಮೆಂಟ್ಸಿಗೆ ಹಾಕ್ತಾರೆ, ಮೇಡಮ್ ನೀವು ಆಲ್ರೌಂಡರ್, ನಮಗೆ ಖುಷಿ ಆಗ್ತದೆ, ಎಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ನೀವು ನಮಗೆ ಸಂತೋಷ ಪಡಿಸ್ತೀರಿ ಅಂತ. ರೀಲ್ಸ್ ಮಾಡುವಾಗ ಸಹ ನೀವು ನಿಮ್ಮ ವಿಷಯಗಳನ್ನು ಹೇಳ್ತೀರಿ, ನಮಗೆ ತುಂಬ ಹ್ಯಾಪಿ ಆಗ್ತದೆ, ತುಂಬ ಖುಷಿ ಪಡ್ತಾರೆ. ನಂದು ಇವತ್ತು ರೀಲ್ಸ್ ಸ್ವಲ್ಪ ಬೇಗ ಆಯಿತು. ಯಾಕೆ ಹೇಳಿದರೆ ನಾನು ರೀಲ್ಸಿಗೆ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡೋದಿಲ್ಲ. ಒಂದು ಟೇಕಲ್ಲಿ ನನಗೆ ಆಗಬೇಕು. ನನ್ನ ಹಸ್ಬೆಂಡಿಗೆ ಕೂಡ ಹೇಳ್ತೇನೆ, ಒಂದು ಟೇಕಲ್ಲಿ ಮುಗಿಬೇಕು ಅಂತ. ಯಾಕೆ ಹೇಳಿದರೆ ನನಗೆ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕಬೇಕು. ಇನ್ನು ನೋಡಿ, ನಾವು ಮನೆಗೆ ಹೋಗ್ತೇವೆ, ಇಲ್ಲಿಂದ ಮನೆಗೆ ಹೋದ ಮೇಲೆ ಎಡಿಟಿಂಗ್ ಉಂಟು, ಎಡಿಟಿಂಗ್ ಕೂತ್ಕೊಳ್ಬೇಕು, ವೀಡಿಯೋ ಸೆಟ್ಟಿಂಗ್ ಆಗಬೇಕು. ಇದೆಲ್ಲ ತುಂಬ ಕಷ್ಟದ ಕೆಲಸ. ಇದು ನಿಮಗೆ ನೋಡುವಾಗ ಚಂದ ಕಾಣ್ತದೆ ವೀಡಿಯೋದಲ್ಲಿ, ಆದರೂ ಕೂಡ ಇದರ ನಾವು ಯೂಟ್ಯೂಬಿಗೆ, ಯೂಟ್ಯೂಬ್ ಅಂದರೆ ವ್ಲಾಗ್ಸಿಗೆ ವೀಡಿಯೋ ಮಾಡುವಾಗ ನಾವೆಲ್ಲ ಅದನ್ನೆಲ್ಲ ತುಂಬ ಪೀಸ್ ಆಫ್ ಮೈಂಡಿಂದ ಕೂತ್ಕೊಂಡು ನೋಡಬೇಕು, ವಿಡಿಯೋ ಹಾಕ್ಬೇಕಾಗ್ತದೆ.
ಸರಿ ಆಲೋಚನೆ ಮಾಡಿ, ಥಿಂಕ್ ಮಾಡಿ, ಅದು ಅದಕ್ಕೆಲ್ಲ ಟ್ಯಾಲಿ ಆಗ್ತದ ಸೆಟ್ಟಿಂಗ್ ಮಾಡಿ ಆಮೇಲೆ ಅದನ್ನು ಹಾಕಿ.
ಹಾಗೆ ತುಂಬ ಕೆಲಸ ಕೂಡ ಉಂಟು, ಅದಕ್ಕೆ ಕೂಡ ಕೆಲಸ ಉಂಟು. ಅದನ್ನೆಲ್ಲ ನಾವು 4 ಮಂದಿ ಸೇರಿಕೊಂಡು ಮಾಡುದು. ಇದು ನನ್ನ ಒಬ್ಬಳ ಶ್ರಮ ಅಲ್ಲ, ಎಲ್ಲರದು ಕೂಡ ಇದರಲ್ಲಿ ಪಾಲುಂಟು. ಹಾಗೆ ನಾವು 4 ಮಂದಿ ಕೂಡ ಒಂಥರ ಸ್ಪಿರಿಟಲ್ಲಿ ಮಾಡ್ತೇವೆ.
ಕ್ಯಾಮರಾಮ್ಯಾನ್ಗೆ ಕಾಲಿಗೆ ಚಕ್ರ ಕೊಟ್ಟದ್ದು.
ಮತ್ತೆ ಬೇರೆ ಏನಂತ ಹೇಳು, ಬೇರೆ ಅದೇ ನಾನು ಕೆಲವು ನನಗೆ ಟಪ್ಪ ಮನಸ್ಸಿಗೆ ಬಂದದನ್ನು ಟಪ್ಪ ತಟ್ಟನೆ ಉತ್ತರ ಕೊಡ್ತೇನೆ. ಕಂಟಿನ್ಯೂ ಹಬ್ಬಗಳು ಬರ್ತದೆ, ಹಬ್ಬಗಳೆಲ್ಲ ಬರ್ತದೆ.
ಯಾವ ಯಾವ ಹಬ್ಬ ಉಂಟು ಹೇಳು.
ಇನ್ನು ನಾಗರ ಪಂಚಮಿಯಿಂದ ಸ್ಟಾರ್ಟ್ ಆಗಿ
ಎಲ್ಲ ಎಲ್ಲ ಹಬ್ಬ, ಎಲ್ಲ ಹಬ್ಬ,
ಹಾಂ,
ಅಷ್ಟಮಿಯಾಗಿ ಚತುರ್ಥಿಯಾಗಿ ದಸರಾ ಆಗಿ ದೀಪಾವಳಿ ಬಂದು ಹಬ್ಬವೇ ಹಬ್ಬ ಇನ್ನು.
ಎಲ್ಲ ಹಬ್ಬ, ಎಲ್ಲ ಹಬ್ಬ.
ತುಳಸಿ ಪೂಜೆ ಆದ ಮೇಲೆ ಅದು ಲಾಸ್ಟ್ ಎಂಡ್.
ಮತ್ತೆ ಮೊನ್ನೆ ಕೂಡ ನಾವು ರಿಲೇಷನ್ ಅವರ ಮನೆಗೆ ಹೋಗಿದ್ದೇವೆ, ಒಂದು ಫಂಕ್ಷನ್ಗೆ ಹೋಗಿದ್ದೇವೆ ನೋಡಿ. ಆ ವಿಡಿಯೋಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ ನಾವು. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಿ. ಆಮೇಲೆ ಹೆಚ್ಚಿನ ವ್ಯೂಸ್ ಕೂಡ ಬಂದಿದೆ, ತುಂಬ ಸಂತೋಷ. ಮತ್ತು ನನ್ನ ಪ್ರೀವಿಯಸ್ ವೀಡಿಯೋಗಳು ಕೂಡ ವ್ಯೂಸ್ ಬರ್ತದೆ. ಆಮೇಲೆ ನಿಮಗೆ ಏನೆಲ್ಲ ವೀಡಿಯೋ ಬೇಕು ಕಮೆಂಟ್ಸಲ್ಲಿ ಹಾಕ್ಬೋದು. ಮತ್ತು ಗೇಮ್ಸ್ ಹೆಚ್ಚಿನವರು ಕೇಳಿದ್ದಾರೆ, ಮೇಡಮ್ ಗೇಮ್ಸ್ ಆಟ ಆಡಿ, ಆಮೇಲೆ ಅಂತಾಕ್ಷರಿ ಆಟ ಆಡಿ. ಹೆಚ್ಚಾಗಿ ನಾವು ಕಾರಲ್ಲಿ ಹೋಗುವಾಗ ಮಾಡಿದ್ದೇವೆ ವಿಡಿಯೋ, ಅಂದರೆ ಇದು ಅದಕ್ಕೆ ಅಂತಾಕ್ಷರಿ ಅಂತ ಹೇಳ್ತಾರೆ. ಅದನ್ನು ನಾವು ಕಾರಲ್ಲಿ ಹೋಗುವಾಗ ನಿನ್ನೆ ಒಂದು ವಿಡಿಯೋದಲ್ಲಿ ಮಾಡಿದ್ದೇವೆ, ಅದು ಕೂಡ ನಿಮಗೆ ಖುಷಿ ಆಗ್ಬೋದು. ಎಲ್ಲೆಲ್ಲಿ ಇದ್ದೇವೆ ನಾವು ಅಲ್ಲೆಲ್ಲಿ ನಿಮಗೆ ಖುಷಿ ಪಡಿಸ್ತೇವೆ. ನೀವು ಖುಷಿ ಇರಬೇಕು ಅಷ್ಟೇ. ನಮ್ಮ ವಿಡಿಯೋ ನೋಡಿಕೊಂಡು ನೀವು ಖುಷಿ ಬಿಡಬೇಕು. ನಮ್ಮಲ್ಲಿ ಏನೋ ಸ್ಯಾಡ್ ನ್ಯೂಸ್ ಇರಲಿ, ಹ್ಯಾಪಿ ನ್ಯೂಸ್ ಇರಲಿ, ಎಲ್ಲವನ್ನು ಶೇರ್ ಮಾಡ್ತಿದ್ದೇವೆ. ಯಾಕೆ ಹೇಳಿದರೆ ಕಷ್ಟ ಬಂದರೆ ಅಲ್ವಾ ಸುಖ ಬರೋದು. ಹಾಗೆ ಕಷ್ಟವನ್ನು ನಾವು ಎದುರಿಸಿ ಮುಂದೆ ಹೋಗಬೇಕು, ಎಲ್ಲವೂ ಕ್ಲೀನ್ ಇರ್ತದೆ. ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕೆ ಉಂಟು, ಯಾಕೆ ಹೇಳಿದರೆ ಸ್ವಲ್ಪ ಏನಾದರೂ ತಿನ್ನಬೇಕು, ಏನಾದರೂ. ಇವಳೇನು ಪ್ರಯೋಜನ ಇಲ್ಲ, ಇವಳಿಗೆ ಬಲವೇ ಇಲ್ಲ, ಇವಾಗ
ಪೇಮೆಂಟ್ ಕೊಡುದಿಲ್ಲಲ್ಲ, ಅದಕ್ಕಿಲ್ಲ.
ಬಲವೇ ಇಲ್ಲ ಇವಳಿಗೆ. ಮಾಡು. ಮನೆಯಲ್ಲಿ ಎಷ್ಟು ಉಪದ್ರ ಮಾಡ್ತಾಳೆ ಗೊತ್ತುಂಟಾ, ಮಮ್ಮಿ ಈ ರೀಲ್ ಮಾಡು, ಈ ಟ್ರೆಂಡಿಂಗ್ ಇದು ಮಾಡು, ಅದು ಮಾಡು, ಇದು ಮಾಡು ಅಂತ. ವಿಡಿಯೋ ಕ್ಯಾಮರಾ ಆನ್ ಮಾಡುವಾಗ
ಎಂತ ಕರ್ಮಸ ಇಲ್ಲ.
ಒಳ್ಳೆ ಗಾಳಿ ಬರ್ತದೆ, ಗಾಳಿ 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 ಗಾಳಿ.
ರನ್ನಿಂಗ್ ರೇಸ್
ಹಾಂ,
ಹಾ, ಓಡಿ ಓಡಿಕೊಂಡು ಬನ್ನಿ.
ಆಡ್ತೇವೆ ಇಲ್ಲಿಂದ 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 ಇಲ್ಲಿಂದ.
ಈ ಮಕ್ಕಳಿಗೆ ನೋಡಿ, ಮಕ್ಕಳಿಗೆ ಓಡಿಕೊಂಡು ಇಲ್ಲದಿದ್ರೆ
ಅವ್ರು ರನ್ನಿಂಗ್ ರೇಸ್ ಅಂತ ಇಬ್ಬರಿದು, ಇಬ್ಬರ 10 ಮೀಟರ್ 10 ಮೀಟರ್ ರನ್ನಿಂಗ್ ರೇಸ್ ನೋಡಿ, ಯಾರು ಫಸ್ಟ್ ಅಂದ್ರಲ್ಲ.
ಮೀಟರ್ ಅಲ್ಲ ಇದು, ರೋಡ್ 1 ಕಿಲೋಮೀಟರ್.
ಚಪ್ಪಲ್ ತೆಗೆದು ಓಡು.
ಹಾಂ,
ನಿಲ್ಲ ನಿಲ್ಲ, ರೆಡಿ.
ಏ ಔಟ್.
ನಾನು ನಿಲ್ಲಲಿ, ರೆಡಿ 1 2 3 ನಾನು ಸ್ಟಾರ್ಟ್ ಮಾಡ್ತೇನೆ. ನಿಲ್ಲಲಿ ನಿಲ್ಲಲಿ.
ಹ್ಞೂ
ಈ ಮಕ್ಕಳಿಗೆ ಉಂಟಲ್ಲ ಆಟ ಆಡಿಸ್ಬೇಕು ಸಂಜೆ, ಇಲ್ಲದಿದ್ರೆ ತಿಂದದು ಕರಗಬೇಕಲ್ಲ.
ಹಾ, ಗೊತ್ತುಂಟು.
ಹಾ, ಈಗ ಆಗ್ಲಿಲ್ಲ.
ಇದ್ರಲ್ಲಿ ಇಲ್ಲಿ ಇಲ್ಲ, ಕರೆಕ್ಟ್. ಮಮ್ಮಿ ಹಾಳು ಎದುರು ಎದುರು ಹೋಗುದು.
ರೆಡಿ, ಏಯ್ ರೆಡಿ, 1.
ಏ ನೀವು ಹೇಳಿ ಮತ್ತೆಂತ?
ನಾನು ಮಾಡ್ತೇನೆ, ನಂಗೆ ಗೊತ್ತುಂಟು.
ವಾ ಅಂತ ಮತ್ತೆ.
Ready, 1 2 start. Come on, come on.
ನೋಡಿ, ಫಸ್ಟ್ ಪ್ರೈಸ್, ಫಸ್ಟ್ ಪ್ರೈಸ್ ಅಕ್ಕನಿಗೆ ಫಸ್ಟ್ ಸಿಕ್ಕಿದೆ ಅಕ್ಕನಿಗೆ.
First.
ಅವಳಲ್ಲೇ ಬಾಕಿ ಆಗಿದ್ದಾಳೆ, ಅವಳಲ್ಲೇ ಬಾಕಿ ಆಗಿದ್ದಾಳೆ. ಅವಳು ಯಾವುದಿಲ್ಲ, ಅವಳು ಯಾವುದಿಲ್ಲ.
ಹಾ, ಸೆಕೆಂಡ್ ಒಂದು ಚಾನ್ಸ್ ಕೊಡ್ತೇವೆ, ಫೈನಲ್.
ನೋಡಿ ನೋಡಿ.
ಅದು ಇರ್ಲಿಲ್ಲ, ಪುನಃ ಬರ್ಬೇಕಂತ.
ಹಾಂ, ವಾಪಸ್ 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 ಅಂದರೆ ಎಬ್ಬೆ ಇಲ್ಲಿಂದಲೇ ಬಾಚಿತ.
ಹಾ ನೋಡಿ, ಪುನಃ ಬರ್ಬೇಕು. ಕಾಲು 1 ಮೀಟರಿಗೆ ನಿಮಗೆ ಇಷ್ಟು ಆಯಾಸ.
ನೀವು ಬನ್ನಿ, ನೀವು
ಬೇಡ, ನಿಲ್ಲಿ, ಇದನ್ನು ಫೈನಲ್
ಈಗ ನೀವು ಬನ್ನಿ.
ಈಗ ಸರಿ, ಅವಳು ಮುಂದೆ ನಿಲ್ತಾಳೆ ಯಾವಾಗಲೂ.
ಚಾನ್ಸ್.
ನಾನು ನಿಲ್ಲಿಸ್ತೇನೆ, ನಾನು ನಿಲ್ಲಿಸ್ತೇನೆ.
ಏ, ನಂಗೆ ಬರ್ತಿತ್ತು, ನಂಗಾಗಲ್ಲ.
ನಿಲ್ಲು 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 ನಿಲ್ಲು, ಅಲ್ಲೇ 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 ನಿಲ್ಲು. ಹಾಂ, ನೀ ಸಲ ನಿಲ್ಲು.
ಏ ಇಲ್ಲ, ನಂಗೆ ಬರ್ತಿತ್ತು.
ಅಲ್ಲ, ಈಗ ಸ್ಪೀಡಲ್ಲಿ ಓಡ್ಲಿಕ್ಕಿಲ್ಲ ನಿಮಗೆ, ಈಗ ಸ್ವಲ್ಪ ಸ್ಮೂತ್ ಅಲ್ಲಿ ಓಡ್ಲಿಕ್ಕೆ, ಯಾರು ಫಸ್ಟ್ ಬರ್ತಾರಂತ ಸ್ಪೀಡಲ್ಲಿ.
ಸೀಟು ಸ್ವಲ್ಪ ಮುಂದೆ ಬಾ. ಹಾಂ,
ಮೂತಲ್ಲ.
ಹೌದು, ಅದು ಸಹ ಉಂಟು ಗೇಮಲ್ಲಿ.
ನಿಲ್ಲಿ, ಸ್ವಲ್ಪ ಹೊತ್ತು ನಿಲ್ಲಿ.
ಗೇಮಲ್ಲಿ ಹಾಗೆ ಸಹ ಉಂಟು, ಒಂದು ಸ್ಮೂತ್ ಅಲ್ಲಿ ಓಡುವಂಥದ್ದು ಯಾವುದೊಂದು ಶೈಲಿ ಬೇಕು ನಿಮ್ಮಲ್ಲಿ, ಅದು ಹೀಗೆ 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 ಮಾಡುವಂತ.
ಏ, ಹಂಗಂತಾರೆ.
ಫಾಸ್ಟ್ ನಡಿಗೆ ನಿಮ್ಮ ಇಬ್ಬರಲ್ಲಿ ಯಾರು ಅಂತ ನೋಡು.
ಏ, ನಡಿಗೆ ನಡಿಗೆ ಆಗುದಿಲ್ಲ, ಆಗ್ತದೆ, ಏನಾಗಿದೆ?
ಆಯ್ತು.
ಆ ಗೇಟ್ ಆ ಇದು ಇದು ಅನಗ.
ಫಾಸ್ಟ್ ನಡಿಗೆಯಲ್ಲಿ
ಪುನಃ ಬರ್ಲಿಕ್ಕಿಲ್ಲಲ್ಲ, ಪುನಃ ಬರ್ಬೇಕಾ?
ಆಯ್ತು, ಅಲ್ಲಿ ಅನಕ, ಅಲ್ಲಿ ಅನಕ. ಇಲ್ಲ, ಆ ಲೈನ್.
ಈಗ ನೋಡಿ, ನಿಮಗೆ ಒಂದು ಸ್ಪೀಡ್ ನಡಿಗೆಯನ್ನು ಕೊಟ್ಟಿದ್ದೇವೆ ನಾವು. ಆ ನಡಿಗೆಯಲ್ಲಿ ನೀವು ಎಷ್ಟು ಅತ್ಯುತ್ತಮದ ರೀತಿ ನಡಿಗೆಯಲ್ಲಿ ಸ್ಟಾರ್ಟ್ ಅಂದ್ರೆ ಯಾಕೆ ಗಡಿಬಿಡಿ?
ಅಯ್ಯೋ, ಆಯ್ತು ಹೋಗಿ. ವಾಪಸ್ ಬರ್ಲಿಕ್ಕಿಲ್ಲ ಅಲ್ಲ, ಅಲ್ಲೇ ಅಲ್ಲ.
ಇಲ್ಲ, ವಾಪಸ್ ಬರ್ಲಿಕ್ಕಿಲ್ಲ.
One mark.
Fast ನಡಿಗೆ. ರೆಡಿ, 1 2 3.
ನಡಿಗೆ ನಡಗೆ ನಾಯಿ.
ಇದು ನೋಡಿ, ಇಬ್ರು ಓಡುದು ಓಡುದು.
ಇವರು ಎಂತದು ಇವರು?
ಎಂತ
ಕಳ್ಳರು ಕಳ್ಳರು.
ಓಡ್ತಾರಲ್ಲ, ನಡೆಯುವುದೆಲ್ಲ ನಡೆಯುದು ಹೀಗೆ ಈಗ ಅವ್ರು ನಡೆಯುದು.
ಬಾಬಾ, ಇದು ಅಪ್ಪ ಅಪ್ಪ ಅಲ್ಲ, ನೀವು ಓಡ್ಲಿಕ್ಕೆ ಸ್ವಲ್ಪ ನಡಿ.
ಹ್ಞೂ,
ನೀವು ಸಹ ಬನ್ನಿ ಮಮ್ಮಿ, ನೀವು ಸಹ ಬನ್ನಿ, ನೀವು ಸಹ ಬನ್ನಿ,
ಸೈಕಿಲ್ಲ,
ನೀ ಬಾ ಒಟ್ಟಿಗೆ.
ನೀವು ಸಹ ಬನ್ನಿ.
ಹಾಂ
ಫಾಸ್ಟ್ ನಡಿಗೆ ಅಲ್ಲ,
ಹಾ, ನಡಿಲಿಕ್ಕೆ
ಹಾಂ, ಫಾಸ್ಟ್ ನಡಿ. ಈಗ ಇಲ್ಲಿ ಅನಕ ಬರಬೇಕು, ಇಲ್ಲಿ ಅನಕ. ಇಲ್ಲಿ ನೋಡಿ, ಈಗ ಇಲ್ಲಿ ಇದಿಟ್ಟಿದ್ದೇನೆ, ಇಲ್ಲಿ ಇಲ್ಲಿ ಇದಿಟ್ಟಿದ್ದೇನೆ ನೋಡಿ.
ಬಾರಿ.
ಈಗ ಇಲ್ಲಿ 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 ಉಂಟಲ್ಲ, ಇಲ್ಲಿ ಅನಕ ಬರ್ಬೇಕು ಅಲ್ಲಿಂದ.
ಹಾ,
ಹಾಂ, ಆ ಲೈನಲ್ಲಿ ಇಲ್ಲಿ, ಆ ಲೈನಲ್ಲಿ ಇಲ್ಲಿ, ಲೈನಲ್ಲಿ ಇಲ್ಲಿ, ಅಲ್ಲಿ ಹೋಗು ಶಮ್ಮಿ.
ಸ್ವಲ್ಪ ಸಾಕು, ನೀರು ಹಾಕಿ ಉಂಟೇನಾ? ಸ್ವಲ್ಪ ಇಲ್ಲ ಅಷ್ಟೇ.
ಹಾಂ
ಇಲ್ಲಿ ಬಾರ ಮುಂದೆ, ನೀವು ಇಲ್ಲಿ ಬನ್ನಿ.
ಖಾಲಿ ಓಡ್ಲಿಕ್ಕಿಲ್ಲ, ಓಡ್ಲಿಕ್ಕಿಲ್ಲ, ಫಾಸ್ಟ್ ನಡಿಗೆ.
ಹಾಂ
ಓಡಿರಲ್ಲ, ಡೋಂಗಿ ಆಟ ಆಡ್ಲಿಕ್ಕಿಲ್ಲ.
ಹಾಂ, ಒನ್ ಅವರ್ ಮಾರ್ಕ್.
ನಾನು ಹೇಳ್ತೇನೆ, ಡೋಂಗಿ ಇಲ್ಲ, ಇವರಿಬ್ರು ಡೋಂಗಿ.
ಹಾಂ, ಒನ್ ಅವರ್ ಮಾರ್ಕ್,
ಫಾಸ್ಟ್ ನಡಿಗೆ.
ಸೆಟ್, ಗೋ.
ಬ್ಯಾಡ ಎಲ್ಲ.
ನಾನೇ ಫಸ್ಟ್, ನಾನೇ ಫಸ್ಟ್.
ಇಲ್ಲ, ನಾ ಓಡ್ಲಿ, ನಾ ಓಡ್ಲಿ, ನಾನು ಆಡ್ಕೊಂಡು
ಇವರಿಬ್ರು ಕೂಡ ಓಡ್ತಾರೆ, ಓಡ್ತಾರೆ ಇಬ್ರು ಕೂಡ.
ಓಡ್ಲಿಕ್ಕಿಲ್ಲ, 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 ಓಡ್ಲಿಕ್ಕಿಲ್ಲ.
ಇನ್ನು.
ಫಾಸ್ಟ್ ನಡಿಗೆ, ಓಡ್ಲಿಕ್ಕಿಲ್ಲ.
ಫಸ್ಟಿಂದ ನಡ್ಕೊಂಡು ಹೋಗು ಹೀಗೆ.
ನೀನ್ ಸಹ ಓಡುವಾಗೆ ಮಾಡ್ತೀನಿ ನೀನು.
ಇಲ್ಲ, ಅವಳು ನಡೆಯುವ ಸ್ಟೈಲ್ ಮತ್ತೆ ಕರೆಂಟ್ ಮುಖ.
ನಾಟಕ. ಹಾ,
ಅಲ್ಲಲ್ಲೇ ಗೀಟಲ್ಲಿ ನಿಲ್ಲಿ, ಗೀಟಲ್ಲಿ ನಿಲ್ಲಿ, ಅಲ್ಲೇ. ಅದೇ ಲೈನಾ, ಅಲ್ಲೇ ಅಲ್ಲೇ ಅಲ್ಲೇ.
ಸ್ಪೀಡ್ ಸ್ಪೀಡ್.
ಹಾಂ, ಹಿಂದೆ ಹೋಗು.
ಬಾ ಹಿಂದೆ ಹಿಂದೆ.
ಹಾಂ, ಹಿಂದೆ ಹೋಗು ಸಿಟ್ಟು ಚಿನ್ನ, ಹಿಂದೆ ಹೋಗು. ಹಾಂ, ಹಿಂದೆ ಹೋಗು. One mark, set, go.
Rama, ಓಡು ಓಡು.
ಇಲ್ಲ.
ಫಸ್ಟ್ ಫಸ್ಟ್, ಹಾಂ, ಫಸ್ಟ್ ಫಸ್ಟ್. ಇಲ್ಲ, ಓಡಿದಲ್ಲ. ಕರೆಕ್ಟ್ ವಾಕಿಂಗ್ ಅವಳು, ಕರೆಕ್ಟ್ ವಾಕಿಂಗ್. ಇಲ್ಲ, ಕರೆಕ್ಟ್ ವಾಕಿಂಗ್ ಅವಳು ಫಸ್ಟ್, ಅವಳು ಫಸ್ಟ್. ಇಲ್ಲ.
ಹಾಗೆ ಇವರಿಬ್ರು, ಇವರು ನಾ ಬೇಡ. ಯಾಕೆ ಹೇಳಿದ್ರೆ
ಇಲ್ಲ, ಈ ಅಮ್ಮನಿಗೆ ಆಗುದಿಲ್ಲ, ಅಮ್ಮನಿಗೆ ಆಗುದಿಲ್ಲ. ಈಗ ಈಗ ನಾನು ಮತ್ತೆ ಅವಳು, ಹಾಂ, ಮೂರು ಜನ ಊಟ ಮಾಡಿಗೆ.
ಈ ನಮ್ಮ ಬಿಗ್ ಬಾಸ್ ಹೋಗ್ತಾ ಇದ್ದಾರೆ ನೋಡಿ.
ಹಾಂ, ಒನ್ Mark ಗೋ.
start.
ಓಡ್ತಿದ್ದಾರೆ, ಎಂತ ಓಡುದು ಮಾರ್ರೆ. ನೀವು ಎಂತ ಓಡುದು?
ಈಗ ಯಾರು? ಈಗ ಬನ್ನಿ, ಈಗ ಬನ್ನಿ, ಈಗ ಬನ್ನಿ.
ಎಲ್ಲ ಓಡ್ತಾರೆ. ಎಂತ ಓಡುದು ಯಾಕೆ ನೀವು ಓಡುದು ಹೇಗೆ?
ಓಡುದು ಡೋಂಗಿ.
ಡೊಂಗಿ ಇಬ್ಬರು ಸಹ ಡೊಂಗಿ.
ಇಬ್ರು ಡೋಂಗಿ ಇವರಿಬ್ರು ಸಹ. ಅವಳಾದ್ರೆ ಅವಳನ್ನು ಸ್ವಲ್ಪ ನಂಬಬಹುದು, ಚಿನ್ನು ಬರೀ ಡೋಂಗಿ.
ಅವಳು ಡೊಂಗಿ, ಅವಳು ಅವಳಿಗೆ ನಲ್ಲಿ ಅವಳು ಓಡುದು ಹೀಗೆ ಇಟ್ಟುಕೊಂಡು ಈಗ.
ಮತ್ತೆ ಸ್ಪೋರ್ಟ್ಸಲ್ಲಿ ಇದ್ದಾಳೆ ಇವಳು.
ಹಾ. ಆಯ್ತು, ಹೋಗುವ, ಇನ್ನು ಹೋಗುವ.
ಓಕೆ ಫ್ರೆಂಡ್ಸ, ನಾವು ಹೊರಡ್ತೇವೆ.
ಮಳೆ ಬರ್ತಾ ಉಂಟು, ಪಿರಿ ಪಿರಿ ಬರ್ತಾ ಉಂಟು,
ನಮ್ದೊಂದು ರೀಲ್ ಅಪ್ಲೋಡ್ ಮಾಡ್ಲಿಕ್ಕೆ ಉಂಟು. ಓಕೆ, ಮಳೆ ಬರ್ತಾ ಉಂಟು. ಮಳೆ ಮಳೆ ಬಂತು, ಮಳೆ.
ಪಿರಿ ಪಿರಿ.
ಇಲ್ಲಿ ಕೂಡ ಅಷ್ಟೇ, ನಮಗೆ ಹೆಚ್ಚಿನವರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಸೊ ಅವರಲ್ಲಿ ಮಾತಾಡಿ ಸ್ವಲ್ಪ ಲೇಟ್ ಕೂಡ ಆಯಿತು ನಮಗೆ. ಅಲ್ಲಿಂದ ಬೇರೆ ಕಡೆ ಸ್ವಲ್ಪ ಹೋಗಲಿಕ್ಕೆ ಕೂಡ ಇತ್ತು. ಹೇಗೂ ಎಲ್ಲರಿಗೂ ಜೋರು ಹಸಿವಾಗಿತ್ತು. ಸೊ ವೆಜಿನೇಷನ್ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಇಲ್ಲಿನ ಫುಡ್ ಎಲ್ಲ ತುಂಬ ಒಳ್ಳೆಯದುಂಟು. ನೋಡಿ, ಚೆಸ್ ಚೆಸ್ ಮಾಡಿ, ಚೆಸ್.
ನೋಡಿ ಫ್ರೆಂಡ್ಸ್, ಪೇಸ್ಟ್ರಿ ತಿಂತ ಇದ್ದಾಳೆ.
ನಾವು ಕೊಚ್ಚಿನ್ ಬೇಕರಿಗೆ ಈಗ ಈಗ ಹೋದದ್ದು. ಈಗ ಅಂದರೆ 8:30 ಗಂಟೆಗೆ. ಅಲ್ಲಿ 10 ಗಂಟೆಗೆ ಓಪನ್ ಉಂಟು. ತಿಂಡಿ ಎಲ್ಲ ಬೇಕಿತ್ತು, ಹಾಗೆ ತಿಂಡಿ ಎಲ್ಲ ತಗೊಂಡು ಬಂದದ್ದು. ನೋಡಿ, ಕೇಕ್ ಇದು, ಸ್ವೀಟ್ ಇದು. ಅವಳ ಫ್ರೆಂಡಿಗೆ ಹೋಗ್ತೆ ಕೊಡ್ಲಿಕ್ಕೆ ಉಂಟಂತೆ ಈ ಕೇಕ್ ಅದು. ಇದೆಲ್ಲ ತಿಂಡಿ. ಮತ್ತು ಇದೆಲ್ಲ ಸಂಜೆ ಚಾಕ್ಕೆ ಬೇಕಲ್ಲ, ಟೀಗೆಲ್ಲ. ಇದೆಂತ? ಹಾಂ, ಸ್ವೀಟ್ ಅಂತ ಇದು. ಮತ್ತು ಇದು ಬೆಣ್ಣೆ ಬಟರ್. ಮತ್ತು ಈ ಕೇಕ್, ಈ ಸ್ಟ್ರಾಬೆರಿ, ಹಾಂ, ಸ್ಟ್ರಾಬೆರಿ.
ಗೀಕೆ.
ಮುಫಿನ್ ಅದು.
ಮತ್ತು ಇದೊಂದು ಸ್ವೀಟ್ ಸ್ವೀಟ್.
ಕಬಾಬೆಲ್ಲ ತಿಂದಾಯ್ತು.
ಬಾದಾಮ್ ಬರ್ಫಿ.
ಇದು ಯಾರು ತೆಗ್ದದ್ದು ಉಂಡೆ?
ಆಮೇಲೆ ಇದು ಇವತ್ತು ಡೈರಿ ಮಿಲ್ಕ್.
ಬಾಯಿ ಸಿಹಿ ಮಾಡೋಣ.
ಬೋನ್ಲೆಸ್ ಕಬಾಬ್ ಉಂಟು.
ಹಾಂ, ಬೋನ್ಲೆಸ್ ಕಬಾಬ್.
ಅದೆಲ್ಲ ಖಾಲಿ ಆಯ್ತು ಕಾರಲ್ಲಿ ಬರುವಾಗ.
ಇದು ಮತ್ತೆ ಕಡಲೆ, ಇದು ಚಾಕ್ಲೇಟ್, ಮತ್ತೆ ಅಲ್ಲಿ ಹಪ್ಪಳ ಕೂಡ ಉಂಟು ನೋಡಿ. ಇದು ಹಪ್ಪಳ ತಗೊಂಡೆ, ನನಗೆ ಫ್ರೈಡೆ ಎಲ್ಲ ಬೇಕಲ್ಲ.
ಪುಡ್ಡಿಂಗ್.
ಅದೆಲ್ಲ ತಿಂದೆವು.
ಅದು ಒಬ್ಬಳದಿಂದ ಆಯ್ತು.
ಅದು ಮತ್ತೆಂತ ಸಮೋಸ ಅಲ್ಲ, ಇದು ಎಂತ ಕಟ್ಲೆಟ್ ತಿಂದೆವು, ಮತ್ತೆ ಕಬಾಬ್ ತಿಂದೆವು, ಒಳ್ಳೆ ಆಗ್ತದೆ.
ಕಟ್ಲೆಟ್.
ನಾವು ನೋಡಿ ಇವತ್ತು ಲೇಟ್ ಹೋದದ್ದು, ಸುಮ್ಮನೆ ಹೋದದ್ದು ಅಲ್ಲಿಗೋಸ್ಕರವೇ, ಬೇರೆ ಏನಿಲ್ಲ. ಒಂದು 8:30 ಗಂಟೆ ಹೊರಡಿದ್ದೇವೆ. ಅಲ್ಲಿ 10 ಗಂಟೆ ತನಕ ಓಪನ್ ಉಂಟು. ಹಾಗೆ ಹೋಗಿ ತಿಂಡಿ ಎಲ್ಲ ತಕೊಂಡು ಬಂದು ಒಂದು ರೌಂಡ್ ಹೊಡೆದಾಗೆ ಆಯಿತು. ರಾತ್ರಿ ಒಳ್ಳೆ ಖುಷಿ ಆಗ್ತದೆ ಅಲ್ಲ ರೀ, ಕಾರಲ್ಲಿ ನೈಟ್ ಹೋಗ್ಲಿಕ್ಕೆ. ಹಾಗೆ ನೈಟ್ ಒಂದು ರೌಂಡ್ಸ್ ಕಾರಲ್ಲಿ ಹೋಗುದಂತ ಹೇಳಿದ್ರೆ ಖುಷಿ ಆಗ್ತದೆ. ಅವಳು ಫಸ್ಟ್ ಬರುದಿಲ್ಲ ಹೇಳಿದ್ಲು, ಮತ್ತೆ ಹೊರಡಿದ್ಲು. ಹೊರಡ್ಲಿಕ್ಕೆ ಉದಾಸೀನ ಆಯಿತು. ಸೊ ಮನೆ ಅಂಗಡಿಯಲ್ಲೇ ಕರ್ಕೊಂಡು ಹೋದದ್ದು.
ಫ್ರೆಂಡ್ಸ್, ಅಮ್ಮನಿಗೆ ಜ್ವರ ಬಂದಿದೆ. ಸೊ ಈಗ ಫುಲ್ ರೆಸ್ಟಲ್ಲಿದ್ದಾರೆ. ಸ್ವಲ್ಪ ದಿವಸ ವ್ಲಾಗ್ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಇವತ್ತು ಮಧ್ಯಾಹ್ನ ನಂತರ ಜ್ವರ ಬಂದಿದೆ. ಸೊ ವ್ಲಾಗ್ ಎಲ್ಲ ಈಗ ಮಾಡಲಿಕ್ಕೆ ಆಗೋದಿಲ್ಲ, ಎಂತ ಸಹ ವರ್ಕ್ ಎಲ್ಲ ಮಮ್ಮಿಗೆ. ಸೊ ರೆಸ್ಟ್ ತಗೊಳ್ತಾ ಇದ್ದಾರೆ ಅವರು. ಈಗ ನಾನು ಮೆಡಿಸಿನ್ ಎಲ್ಲ ಕೊಟ್ಟೆ ಅವರಿಗೆ, ಈಗ ಕುಡಿದುಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ನನ್ನ ಅಮ್ಮನಿಗೆ ಬೇಗ ಗುಣ ಆಗಲಿ ಜ್ವರ ಅಂತೇಳಿ ದೇವರ ಹತ್ರ ಪ್ರಾರ್ಥಿಸುವ. ನೀವು ಸಹ ಬೇಡಿ ಫ್ರೆಂಡ್ಸ್, ಓಕೆ.
ನೋಡಿ, ನನ್ನ ಮಿಸ್ಸಸ್ಸಿಗೆ ಹುಷಾರಿಲ್ಲ. ನಿನ್ನೆ ಮಧ್ಯಾಹ್ನ ಶುರುವಾಗಿದೆ. ನಿನ್ನೆಲ್ಲ ಚಳಿ ಜ್ವರ ಅಂತ ಮಲಗಿದ್ಲು. ಈಗ ಡಾಕ್ಟ್ರಲ್ಲಿ ಕರ್ಕೊಂಡು ಹೋಗುದು. ಮಧ್ಯಾಹ್ನ ಅವಳಿಗೆ ಸ್ವಲ್ಪ ಹುಷಾರಿಲ್ಲದಾಗೆ ಆಯಿತು. ಆಮೇಲೆ ಜ್ವರ ಬಂತು ಅವಳಿಗೆ. ಸಂಜೆ ನಂತರ ಮತ್ತೆ ಮನೇಲಿದ್ದ ಟ್ಯಾಬ್ಲೆಟ್ ಕೊಂಡು ಕೊಟ್ಟೆವು. ಆಮೇಲೆ ಈಗ ಡಾಕ್ಟ್ರಲ್ಲಿ ಕರ್ಕೊಂಡು ಹೋಗುದು. ಫುಲ್ ಚಳಿ ಜ್ವರ ಅವಳಿಗೆ. ಹಾಗೆ ಬೇಡ ಬೇಡ ಹೇಳ್ತಾ ಇದ್ದಾಳೆ ಹೋಗುದು. ಅವಳಿಗೆ ಬರೋದು ಅಪರೂಪ, ಜ್ವರ ಎಲ್ಲ ಬರೋದು. ಹೋಗೋಲ್ಲ ಡಾಕ್ಟ್ರಲ್ಲಿ.
ಜ್ವರ ಬರೋದೇ ಇಲ್ಲ ನನ್ನ ಲೈಫಲ್ಲಿ. ಹಾಗೆ ನಿನ್ನೆ ಮಧ್ಯಾಹ್ನದಿಂದ ಸ್ವಲ್ಪ ಮೈ ಬಿಸಿ ಆಯಿತು. ಮನೇಲಿ ಕೂಡ ಯಾರು ಇಲ್ಲ ಆಯಿತು. ಮೈ ಬಿಸಿಯಾಗಿ ಎಂಥದೋ ಆಯಿತು ನನಗೆ. ಮತ್ತು ಇವರಿಗೆಲ್ಲ ಫೋನ್ ಮಾಡಿದೆ, ಬಂದರು ಇವರ ಹಸ್ಬೆಂಡ್. ಎಂಥದ್ದು ಹೇಳಿ ಗೊತ್ತಿಲ್ಲ.
ಹಾಗೆ ಈಗ ಡಾಕ್ಟ್ರಲ್ಲಿ ಕರ್ಕೊಂಡು ಹೋಗುದು ಈಗ.
ಹಾಗೆ ನಿನ್ನೆ ಡೋಲು ತಗೊಂಡೆ, ಡೋಲು ತೆಗೆದು ಹುಷಾರಾದೆ. ಡೋಲು ತಂದರು, ಅದರಲ್ಲಿ ಹುಷಾರಾದೆ. ಆಮೇಲೆ ರಾತ್ರಿ ತುಂಬ ಚಳಿ ಆಯಿತು. ಹಾಗೆ ಈಗ ಕ್ಲಿನಿಕ್, ಡಾಕ್ಟ್ರು ಕ್ಲಿನಿಕ್ಕಿಗೆ ಹೋಗ್ತಾ ಇದ್ದೇವೆ. ಏನು ಕೂಡುದಿಲ್ಲ ಫ್ರೆಂಡ್ಸ್, ಹುಷಾರಿಲ್ಲ, ತುಂಬ ವೀಕ್ನೆಸ್ ಆಗ್ತಾಯಿದೆ ನನಗೆ. ಜ್ವರ ಬರುವುದೇ ಇಲ್ಲ ನನಗೆ, ಎಷ್ಟರವರೆಗಾದರೂ ಜ್ವರ ಬರಲಿಲ್ಲ ನನಗೆ. ಖಾಲಿ ತಲೆನೋವು ಅಂಥದ್ದೆಲ್ಲ ಇರ್ತದೆ, ಆದರೂ ಇದು ಜ್ವರ ಬಂತು. ಬಂದರೆ ಹೀಗೆ ನನ್ನ ಅವಸ್ಥೆ ನೋಡಿ, ಏನು ಕೂಡುದಿಲ್ಲ.
ಆಯಿತು ಬಾ, ಬೇಗ ಡಾಕ್ಟ್ರ್ ಹತ್ರ ಹೋಗಿ ಟ್ಯಾಬ್ಲೆಟ್ ತೆಗೆದು ರೆಸ್ಟ್ ಮಾಡು ಬಾ, ಹೋಗುವ.
ಈಗ ಕ್ಲಿನಿಕ್ಕಿಗೆ ಹೊರಡಿದ್ದೇವೆ. ಡಾಕ್ಟ್ರಿಗೆ ಫೋನ್ ಮಾಡಿ ಆಯಿತು, ಕ್ಲಿನಿಕ್ಕಿಗೆ ಹೊರಡಿದ್ದೇನೆ. ಮತ್ತೆ ಏನು ಮಾತಾಡಲಿಕ್ಕೆ ಶಕ್ತಿ ಇಲ್ಲ.
ಬೇಡ, ಮಾತಾಡಬೇಡ, ಬಾ.
ಹಾಗೆ ಈಗ ಹೋಗಿ ಬರ್ತೇನೆ, ಎಂತ ಹೇಳ್ತಾರೆ ನೋಡುವ, ಮತ್ತೆ ತಿಳಿಸ್ತೇನೆ ವಿಡಿಯೋದಲ್ಲೆಲ್ಲ.
ಓಕೆ.
ಒಂಥರ ಸಂಕಟ ಆಗ್ತದೆ. ಮತ್ತು ಕಾಲು ನೋವು ಬಂದಿದೆ ನನಗೆ, ಎರಡು ಕಾಲು ನೋವು ಆಗ್ತಾ ಉಂಟು. ಇದನ್ನೆಲ್ಲ ಹೇಳಿ ಬರುವ ಅಂತೇಳಿ ಈಗ ಕೂತ್ರೆ ಆಗಲಿಕ್ಕಿಲ್ಲ. ಡಾಕ್ಟ್ರಲ್ಲಿ ಹೋಗುದಂದರೆ ಮೊದಲೇ ನನಗೆ ಅಲರ್ಜಿ.
ಅಲರ್ಜಿ.
ಹಾಗೆ ಈಗ ಕಾಲು ನೋವು ಸಹ ಉಂಟು ನನಗೆ, ಕಾಲು ನೋವು ಬಂದಿದೆ. ಹೋಗಿ ಬರ್ತೇನೆ, ನೋಡುವ ಏನೆಲ್ಲ ಹೇಳ್ತಾರಂತ. ಓಕೆ, ನಾವೀಗ ಡಾಕ್ಟರ್ ಕ್ಲಿನಿಕ್ಕಿಗೆ ಬಂದಿದ್ದೇವೆ. ಬಾಡಿಯಲ್ಲಿ ವೀಕ್ನೆಸ್ ಕೂಡ ಆಗ್ತಾ ಉಂಟು. ಒಂದು ಜ್ವರ ಬಂದು ನೋಡಿ ಏನಾಗಿದೆ ಅಂತೇಳಿ ನೋಡುವ ಡಾಕ್ಟರ್ ಏನು ಹೇಳ್ತಾರೆ ಅಂತೇಳಿ.
ಒಂದು ಡಾಕ್ಟರ್ ಕ್ಲಿನಿಕ್ ಇದ್ದೇವೆ.
ಏನು ತೊಂದರೆ ಎಲ್ಲ ಹೇಳಿದರು, ವೈರಲ್ ಫೀವರ್ ಅಂತೇಳಿ. ಸೊ ಈಗ ಹೋಗಿ ಮೈನ ಟ್ಯಾಬ್ಲೆಟ್ ಕುಡಿದು ನೋಡಿ, ಟ್ಯಾಬ್ಲೆಟ್ ಕುಡಿದು ನಿದ್ದೆ ಮಾಡಬೇಕು ಸ್ವಲ್ಪ ಅಷ್ಟೇ. ತೊಂದರೆ ಎಲ್ಲ ಹೇಳಿದರು, ಎಲ್ಲ ಚೆಕ್ ಮಾಡಿದರು. ಮತ್ತು ವೈರಲ್ ಫೀವರ್ ಈಗ ಎಲ್ಲರಿಗೂ ಉಂಟು ಅಂತೇಳಿ ಅಷ್ಟೇ. ಇನ್ನು ಟ್ಯಾಬ್ಲೆಟ್ ಕುಡಿದು ನಿದ್ದೆ ಮಾಡೋದು ಮನೆಯಲ್ಲಿ ಹೋಗಿ.
ಇನ್ನು ಟ್ಯಾಬ್ಲೆಟ್ ಕುಡಿದು ಹೊದ್ದುಕೊಂಡು ಮಲಗಬೇಕು. ಆಗ ಚಂದ ಬೆವರ್ತದೆ. ಬೆವರಿದ ಕೂಡಲೇ ಸ್ವಲ್ಪ ಫ್ರೆಶ್ ಆಗ್ತದೆ. ಮತ್ತು ಮಧ್ಯಾಹ್ನ ಟ್ಯಾಬ್ಲೆಟ್ ಕುಡಿಬೇಕು ವಾಪಸ್ ಊಟ ಮಾಡಿದ ಮೇಲೆ. ಗೊತ್ತಾಯ್ತಲ್ಲ? ಡಾಕ್ಟ್ರ್ ಹೇಳಿದ್ದು ಸರಿಯಲ್ಲ?
ಹ್ಞೂ.
ಹೇಳಿದ್ರಲ್ಲ, ಈಗ ಹೋದ ಕೂಡಲೇ ಕುಡೀರಿ, ಮತ್ತು ಮಧ್ಯಾಹ್ನ ಊಟ ಆದ ಮೇಲೆ ಕುಡೀರಿ ಅಂತ. ಹ್ಞೂ, ಆಯಿತು, ಹೋಗುವ. ಹ್ಞೂ, ಇನ್ನೊಂದು ಉಂಟು ನೋಡು, ಇನ್ನೊಂದು ಟ್ಯಾಬ್ಲೆಟ್ ಉಂಟು, ಇನ್ನೊಂದು ಉಂಟು ಈಗ.
ಕುಡಿಬೇಕಲ್ಲ, ಇದೇ ದೊಡ್ಡ ಕಷ್ಟ. ಇಂಜೆಕ್ಷನ್ ಅಂತ ತೆಗಿಬೋದು ಅಂಥದ್ದು ಏನಿಲ್ಲ, ವೈರಲ್ ಫೀವರ್. ಏನೋ ಬೇಡ ಹೇಳಿದ್ರು, ಡೋಲು ತಗೊಳ್ಳಿ ಅಂತ ಸಾಕು ಡಾಕ್ಟರ್ ಅಲ್ಲ.
ಇಲ್ಲಪ್ಪ, ಅವ್ರು ಹೇಳಿದಂತ ಡೋಲೋ ಮಾಡೋದ ಮಾಡಿ, ಇಲ್ಲಾಂದ್ರೆ ನಾನು ಮದ್ದು ಕೊಡ್ತೇನೆ ಅಂತ ತಗೊಂಡು.
ಡೋಲು ಸಹ ತೆಗಿಬೋದು.
ಡೋಲೋ ತೆಗೆದ್ರೆ ತೆಗೀರಿ, ಇಲ್ಲ ಮದ್ದು ಕೊಡ್ತೇನೆ ನಾನು ಬೇರೆ ಅಂತ. ಹ್ಞೂ,
ಮೆಡಿಸನ್ ತಿನ್ನುವುದೇ ದೊಡ್ಡ ಕಷ್ಟ.
ಈಗ ತಿನ್ನು, ಈಗ ಗುಣ ಆಗಬೇಕಲ್ಲ, ಗುಣ ಆಗಬೇಕಾದ್ರೆ ತಿನ್ನಬೇಕು.
ಯಾರಿಗೆಲ್ಲ ಟ್ಯಾಬ್ಲೆಟ್ ಕುಡಿಯುವಾಗ ನನ್ನಾಗೆ ಆಗ್ತದೆ, ಕಮೆಂಟಲ್ಲಿ ಹಾಕಿ ಆಯಿತಾ ಏನಂತ. ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.